ನಮಗೆ ಸಾಕಾರ ಕೊಟ್ಟಿದ್ರು ನಾನು ಹೇಳ್ತಾ ಇದ್ದೀವಿ ಅಂದ್ರೆ ಒಂದು ನಿಮಿಷ ದೇವ ಚಂದ್ರ ಯಾಕೆ ನಾನು ಹೇಳ್ತಾ ಇದ್ದೀವಿ ಅಂದ್ರೆ ಒನ್ ನಿಮಿಷ ದೇವ್ರು ಅರ್ಥ ಮಾಡ್ಕೋಬೇಕು ಮಹೇಶ್ ಅಂಶ ಇದನ್ನ ಹೇಳ್ತಾರೆ ಉದ್ದೇಶ ಇಷ್ಟೇ ಜೈನ ಜೈನ ಪರಂಪರೆ ಇರ್ತಕ್ಕಂಥವ್ರು ಮಂಜುನಾಥ ಸ್ವಾಮಿಯನ್ನ ಆಡಳಿತ ಮಾಡೋ ತಪ್ಪು ಅಂತಲ್ಲ ಇವತ್ತು ಹಂತೂರಲ್ಲಿ ಹಂತೂರಲ್ಲಿ ಜೈನ ಬದತಿ ಇದೆ ಆ ಜೈನ ಬಸದಿಯಲ್ಲಿದೆ ಓಕೆ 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 ಹಾಗಾಗಿ ಇವತ್ತು ಈ ಕ್ಷೇತ್ರವನ್ನ ಎಲ್ಲರೂ ಸೇರಿ ನಾವು ಉಳಿಸಬೇಕಾಗಿದೆ ಇವತ್ತು ನಮ್ಮ ಪವಿತ್ರವಾದ ಕ್ಷೇತ್ರ ಓಕೆ ಶೇರ್ಗೊಳಿಸಬೇಕಾಗಿದೆ ಇವತ್ತು ನಾವುಗಳು ಈ ಕ್ಷೇತ್ರವಾದ ನಿಮಿಷ ಇವತ್ತು ಪೂಜೆ ಹೆಗಡೆಯವರ ಬಗ್ಗೆ ಅಪಪ್ರಚಾರ ಮಾಡ್ತಕ್ಕಂಥ ತಿಮ್ಮರುಡ್ಡಿ ಮಹೇಶ್ ರೆಡ್ಡಿ ತಿಮ್ಮರುಡ್ಡಿ ಅಂತ ಎಡಪಂಥಿಯವರು ಏನಿದ್ದಾರೆ ಈ ಎಡಪಂಥಿಯವರನ್ನ ಮಟ್ಟ ಹಾಕಬೇಕು ಅಂತಕ್ಕಂಥ ಕಾರ್ಯಕ್ರಮ ಏನಿಲ್ಲ ಆ ಸಗಣಕ್ಕಾಗಿ ನಾವು ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೀವಿ ಇವತ್ತು ನಾವು ಧರ್ಮಸ್ಥಳದ ಧರ್ಮಸ್ಥಳದ ಭಾವಿಸ ಧಕ್ಕೆ ತರ್ತಕ್ಕಂಥ ಯಾರೇ ಆಗಿರ್ಲಿ ಅದು ಮುಸಲ್ಮಾನ ಹಿಂದೂ ಕ್ರಿಶ್ಚಿಯನ್ ಯಾರು ನಾವು ಬಿಡೋದಿಲ್ಲ ಅವ್ರನ್ನ ಅವರನ್ನ ಅವರನ್ನ ಸರಿಯಾದ ರೀತಿಯಲ್ಲಿ ನಾವು ಬಗ್ಗೆ ಬಡಿಸ್ತೀವಿ ಅದರಲ್ಲಿ ಎರಡು ಮಾತೇ ಇಲ್ಲ ದಯವಿಟ್ಟು ಬಂಧುಗಳು ಅರ್ಥ ಮಾಡ್ಕೊಳ್ಳಿ ಹಾಗಾಗಿ ಹಾಗಾಗಿ ಇವತ್ತು ಸಹಕಾರ ಕೊಡಬೇಕು ಎಲ್ಲರೂ ಸಹಕಾರ ಕೊಡಿ ಇವತ್ತು ಸಹಕಾರ ಕೊಟ್ಟಿರತಕ್ಕಂಥ ನಮ್ಮಗಳಿಗೆ ಧನ್ಯವಾದಗಳನ್ನು ಹೇಳ್ತಾ ಮಾತನ್ನ ಮುಗಿಸ್ತೀನಿ ಬಂಧುಗಳೇ ದಯಮಾಡಿ ಶಾಂತ ರೀತಿಯಿಂದ ವರ್ತಿಸಬೇಕು ದಯಮಾಡಿ ಅರವಿಂದ ಸ್ವಾಮಿಯಾಜಿ ಅವರು ಏನು ಮಾತಾಡ್ತಾರೆ ಮಂಜುನಾಥ ಸ್ವಾಮಿಗೆ ಅಣ್ಣಪ್ಪ ಸ್ವಾಮಿಗೆ ಮಂಜುನಾಥ ಸ್ವಾಮಿಗೆ ಹಿಡಿಯವರಿಗೆ ಅಣ್ಣಪ್ಪ ಸ್ವಾಮಿಗೆ ಒಂದು ಧರ್ಮಸ್ಥಳದ ವಿರುದ್ಧ ಮಾತಾಡುವವರ ಬಗ್ಗೆ ತುಂಬ ಬೇಸರಾಗಿದ್ದೇವೆ ಇದು ವಿರೋಧ ಅಲ್ಲ ಅವರ ಭಾವನೆಯನ್ನು ಹೇಳ್ತಾ ಇರುವುದು ಸರಿ ಇದೆ ನೋಡಿ ಇವತ್ತು ಸೋಷಿಯಲ್ ಮೀಡಿಯಾ ನೋಡಿ ನಾವು ಸತ್ಯ ಅಂತ ಪಡ್ಕೊಳ್ತಾ ಇದ್ದೇವೆ ಕಿರಿಚಿತ ವಿಡಿಯೋಗಳನ್ನು ಸತ್ಯ ಅಂತ ಪಡ್ಕೊಳ್ತಾ ಇದ್ದೇವೆ ಯಾವ ಊರು ಇಡೀ ಜಗತ್ತಿಗೆ ಪರಿಹಾರ ಹೇಳ್ತಾ ಇತ್ತು ಆ ಊರು ಇವತ್ತು ವಿವಾದ ಪರದಾಗಿದೆ ಅಂತ ಕೇಳಲಿಕ್ಕೆ ಬೇಜಾರಾಗುತ್ತೆ

ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ ನಲ್ಲಿರುವ ವಸ್ತು ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲಿಯನ್ನ ಧರಿಸುತ್ತಿದ್ದಾರೆ ಇದು ಲುಕ್ ಅನ್ನ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ ಇನ್ನು ಇದನ್ನ ಕೆಲವರು ಚಪ್ಪ ಮಾಲಿಯಾಗಿ ಕೂಡ ಬಳಸುತ್ತಿದ್ದಾರೆ ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ ಆ ವೆಬ್ಸೈಟ್ನಲ್ಲಿ ಕನುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ ನಿಮ್ಮಲ್ಲಿ ಯಾರಿಗಾದರೂ ಈ ಚಪಾ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು ಏಟ್ ಒನ್ ಫೋರ್ ಸೆವೆನ್ ಟೂ ಏಟ್ ಸೆವೆನ್ ಡಬಲ್ ನೈನ್ ಏಟ್ ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ ಅಲ್ಲಿಂದಲೂ ನೀವು ಖರೀದಿಸಬಹುದು ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡುವುದನ್ನು ಇನ್ಸ್ಟಾದಲ್ಲಿ ಜೊತೆಯಾಗುವುದನ್ನು ಮಿಸ್ ಮಾಡಬೇಡಿ ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ ನೈನ್ ಸಿಕ್ಸ್ ಸಿಕ್ಸ್ ತ್ರೀ ಸೆವೆನ್ ಫೋರ್ ಫೈವ್ ಅಥವಾ ನೈನ್ ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ